ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು Netsurf ಕಂಪನಿಯ ಪ್ರಾಡಕ್ಟ್ ಬಗ್ಗೆ ಹೇಳ್ತಾ ಇದ್ದೀನಿ. ಈ ಪ್ರಾಡಕ್ಟು ತುಂಬಾ ಎಲ್ರಿಗೂ ಯೂಸ್ ಇದೆ. ಹೆಲ್ತಿಗಾಗಿರ್ಬೋದು ಅಥವಾ ಸ್ಕಿನ್ಗಾಗಿರ್ಬೋದು ಅಥವಾ ಅಗ್ರಿಕಲ್ಚರ್ ಬಗ್ಗೆ ಇದೆ, ಹೆಲ್ತಿಗಿದೆ, ತುಂಬಾ ಯೂಸ್ ಇದೆ ಇದು. ಇದರಲ್ಲಿ ಒಂದು ಪ್ರಾಡಕ್ಟು ಡೆಂಟಲ್ ಪೇಸ್ಟ್ ಅಂತ ಇದೆ. ಇದು ಚಿಕ್ಕ ಮಕ್ಕಳಿಗೆ, ಚಿಕ್ಕ ಮಕ್ಕಳು ತುಂಬ ತಿಂತಿರ್ತಾರೆ. ಪೇಸ್ಟ್ ಮಾಡೋ, ಬ್ರಷ್ ಮಾಡೋ ಮುಂದೆ ತುಂಬಾ ತಿಂತಾ ಇರ್ತಾರೆ. ಅದರಿಂದ ಅವ್ರಿಗೆ ಹೊಟ್ಟೆ ನೋವು ಬರೋದು ಅಥವಾ ಹೊಟ್ಟೆಯಲ್ಲಿ ಏನಾದ್ರು ಇದು ಸಮಸ್ಯೆ ಆಗೋದು ಅಂತ ಇರುತ್ತೆ. ಇದು ತುಂಬ ನ್ಯಾಚುರಲ್ ಪ್ರಾಡಕ್ಟ್ ಪ್ರಾಡಕ್ಟ್ ಆಗಿರೋದ್ರಿಂದ ಇದರಿಂದ ಯಾವುದೇ ರೀತಿಯ ಚಿಕ್ಕ ಮಕ್ಕಳಿಗೆ ತೊಂದರೆ ಆಗೋದಿಲ್ಲ. ಇದು ಹಲ್ಲು ತುಂಬಾ ಸ್ವಚ್ಛ ಕ್ಲೀನ್ ಆಗುತ್ತೆ. ಆಮೇಲೆ ಹಳದಿ ಕಟ್ಟಿದರೆ ಅದು ಸಹ ಕ್ಲೀನ್ ಆಗುತ್ತೆ. ಅಥವಾ ಹಲ್ಲು ಹುಳ್ತು ಅದು ನೋವು ಬರ್ತಾ ಇದ್ದರೆ ಅದು ಸಹ ಕಡಿಮೆ ಆಗುತ್ತೆ. ಇದು ಯಾವುದೇ ರೀತಿಯ ಕೆಮಿಕಲ್ಸ್ ಯೂಸ್ ಮಾಡ್ದೇ ತಯಾರು ಮಾಡಿರೋಂಥ ಪ್ರಾಡಕ್ಟು. ಇದರಲ್ಲಿ ತೊಂಬತ್ತು ಪ್ರಾಡಕ್ಟ್ ಇದ್ದಾವೆ. ಆ ಎಲ್ಲ ಪ್ರಾಡಕ್ಟು ಸಹ ಕೆಮಿಕಲ್ಸ್, ಯಾವುದೇ ರೀತಿಯ ಕೆಮಿಸ್ ಕೆಮಿಕಲ್ಸ್ ಯೂಸ್ ಮಾಡದೆ ತಯಾರು ಮಾಡಿರೋಂಥ ಪ್ರಾಡಕ್ಟ್ಗಳಿದ್ದಾವೆ. ಅದರಲ್ಲಿ ಇನ್ನೊಂದು ಪ್ರಾಡಕ್ಟ್ ಅಂದರೆ ಪೇನ್ ಕ್ರೀಮ್ ಇದೆ. ಈ ಪೇನ್ ಕ್ರೀಮು ಅಷ್ಟೇ, ಕೀಲು ನೋವು ಅಥವಾ ಸ ತಲೆನೋವು, ಕೈಕಾಲು ನೋವು, ಸೊಂಟ ನೋವು, ಪ್ರತಿಯೊಂದು ನೋವಿಗೂ ಇದನ್ನು ಯೂಸ್ ಮಾಡ್ಬೋದು. ವಯಸ್ಸಾದವರಿಗೆ ಕ್ಯಾ ಮಂಡಿ ನೋವು ಬರ್ತಾ ಇರುತ್ತೆ, ಸೊಂಟ ನೋವು ಬರ್ತಾ ಇರುತ್ತೆ, ಅವರಿಗೂ ಸಹ ಇವು ತುಂಬಾ ಯೂಸ್ ಇದೆ. ಆಮೇಲೆ ತುಂಬ ಟೆನ್ಷನ್ ಮಾಡಿಕೊಂಡು ತಲೆನೋವು ಸಹ ಬರ್ತಿರುತ್ತೆ ಎಲ್ರಿಗೂ, ಅದು ಸಹ ಕಡಿಮೆ ಆಗುತ್ತೆ. ಹಾಗೆ ಕೈಕಾಲು ನೋವು, ಪ್ರತಿಯೊಂದು ನೋವಿಗೂ ಇದು ಯೂಸ್ ಇದೆ. ಇದು ಯಾವುದೇ ರೀತಿಯ ಕೆಮಿಕಲ್ಸ್ ಯೂಸ್ ಮಾಡ್ದೇ ಯೂಸ್ ಮಾ ತಯಾರು ಮಾಡಿರೋ ಅಂಥದ್ದು. ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ. ಇದರಲ್ಲಿ ತೊಂಬತ್ತು ಪ್ರಾಡಕ್ಟ್ಸ್ ಇದ್ದಾವೆ. Netsurf ಕಂಪನಿಯ ತುಂಬಾ ಒಳ್ಳೆ ಪ್ರಾಡಕ್ಟ್ಗಳಿದ್ದಾವೆ. ನಮಗಿದು ಸಿಕ್ಕಿರೋದು ನಮ್ಮ ಪುಣ್ಯ ಅಂತ ಹೇಳ್ಬೋದು. ಯಾಕೆಂದರೆ ಈಗ ಸಿಗೋಂಥ ಪ್ರಾಡಕ್ಟ್ಗಳು ಎಲ್ಲ ಪ್ರತಿಯೊಂದು ಪ್ರಾಡಕ್ಟು ತಿನ್ನೋದಾಗಿರ್ಬೋದು ಅಥವಾ ನಾವು ಮನೆಗೆ ಉಪಯೋಗಿಸೋ ಅಂಥದ್ದಾಗಿರ್ಬೋದು, ಪ್ರತಿಯೊಂದರಲ್ಲೂ ಕೆಮಿಕಲ್ಸ್ ಯೂಸ್ ಮಾಡ್ದೇ ಯಾವುದೂ ಯಾವ ಕಂಪ್ನಿನೂ ಸಹ ತಯಾರು ಮಾಡಿಲ್ಲ, ಮಾಡೋದಕ್ಕೂ ಆಗೋದಿಲ್ಲ. ಅದಕ್ಕೆ ಈ Netsurf ಕಂಪ್ನಿಯವರು ತುಂಬಾ ಒಳ್ಳೆಯ ರೀತಿಯ ಪ್ರಾಡಕ್ಟ್ಗಳನ್ನ ಕೊಡ್ತಾ ಇದ್ದಾರೆ. ಯಾವುದೇ ರೀತಿಯ ಕೆಮಿಕಲ್ಸ್ ಯೂಸ್ ಮಾಡ್ದೇ ತುಂಬ ಒಳ್ಳೆಯ ಪ್ರಾಡಕ್ಟ್ಗಳನ್ನ ಕೊಡ್ತಿದ್ದ ಕೊಟ್ಟಿದ್ದಾರೆ. ನಮಗಿದು ಸಿಕ್ಕಿರೋದು ನಮ್ಮ ಪುಣ್ಯ ಅಂತ ಹೇಳಿರ್ಬೋದು ಹೇಳ್ಬೋದು. ಇದರಲ್ಲಿ ಅಗ್ರಿಕಲ್ಚರ್ ಬಗ್ಗೆ ಆಗಿರ್ಬೋದು ಅಥವಾ ಮನೆಗೆ ಉಪಯೋಗಿಸೋ ಅಂಥ ಪ್ರಾಡಕ್ಟ್ಗಳಿದ್ದಾವೆ ಅಥವಾ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಇದ್ದಾವೆ. ಸ್ಕಿನ್ಗೆ, ಹೇರ್ಗೆ, ಹೆಲ್ತ್ಗೆ ತುಂಬ ಒಳ್ಳೆ ಪ್ರಾಡಕ್ಟ್ಗಳಿದ್ದಾವೆ. ಎಲ್ಲರೂ ಸಹ ಇದನ್ನು ಉಪಯೋಗಿಸೋಣ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.